ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನೋಡಿದ್ರಿ ಅಂದರೆ ಮಾರ್ಕೆಟ್ 120 ಪಾಯಿಂಟ್ ಕೆಳಗಡೆ ಇತ್ತು. ನಿನ್ನೆ ಕೆಳಗಡೆ ಇದ್ದಾಗ ಹೊಡೆದು ಮೇಲೆ ಏರಿಸಿದ್ರು. ಇವತ್ತು ಮತ್ತೆ ಮೇಲಿಂದ ಕೆಳಗಡೆ ಇಳಿಸಿದ್ದಾರೆ. ಮಾರ್ಕೆಟ್ ಈ ಥಿನ್ ರೇಂಜ್ ಒಳಗಡೆನೆ ಟ್ರೇಡ್ ಆಗುತ್ತೆ. 24,900 ಬಂದರೆ ಅದನ್ನು ಮೇಲೆ ಏರಿಸ್ತಾ ಇದ್ದಾರೆ. ಸೊ ಈ ನ್ಯಾರೋ ರೇಂಜ್ ಒಳಗಡೆನೆ ಟೈಮ್ ಕರೆಕ್ಷನ್ಸು ಓಡ್ತಾ ಇದೆ. ಎಷ್ಟು ದಿನ ಇದು ಹೀಗೆ ಓಡುತ್ತೆ ಅನ್ನೋದನ್ನ ನೋಡೋಣ. ಇವತ್ತು ಫಸ್ಟ್ ಒಂದು ದುಗುಡದ ಸುದ್ದಿನ ಹೇಳ್ಬಿಡ್ತೀನಿ ನಿಮಗೆ. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಇವತ್ತು ಹಿಂದೂ ಪೇಪರಲ್ಲಿ ಬಂದಿದೆ, ನೀವು ಅದನ್ನ ನೋಡ್ಬೋದು. ಇಂಡಿಯಾದಿಂದ ಹೊರಗಡೆ ಹೋಗ್ತಾ ಇರೋಂಥ ದುಡ್ಡು ಭಯಂಕರವಾಗಿದೆ. ಈ ತಿಂಗಳಲ್ಲಿ ಬರೀ $35 ಮಿಲಿಯನ್ ಮಾತ್ರ ಒಳಗಡೆ ಬಂದಿದೆ. ನೈಟ್ that is ಹೊರಗಡೆ ಹೋಗೋದನ್ನು ಒಳಗಡೆ ಬರೋದನ್ನು ಮೈನಸ್ ಮಾಡಿದ್ರಿ ಅಂತಂದರೆ 35 ಮಿಲಿಯನ್ ಅಷ್ಟೇನೆ. ಇದು ಏಪ್ರಿಲ್ಗಿಂತ ಕಡಿಮೆ, ಮೇ 2024ಗಿಂತ ಕಡಿಮೆ, ಏಪ್ರಿಲ್ 2024ಗಿಂತ ಕಡಿಮೆ. ಅಂದರೆ ದುಡ್ಡನ್ನು ಹೊರಗಡೆ ತಗೊಂಡು ಹೋಗ್ತಾನೇ ಇದ್ದಾರೆ. 86.40ವರೆಗೂ ರುಪಿ ಹೋಗಿದೆ. ಸೊ ಇದು ಹಾಗೆ 86.50 ಆ ಥರ ಹೋದರೆ RBI ಮಾಡ್ತಾ ಇದ್ದಾರೆ. ಈ ನ್ಯಾರೋ ರೇಂಜ್ನ RBI defend ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಡಿಫೆಂಡ್ ಮಾಡ್ತಾ ಮಾಡ್ತಾ ದುಡ್ಡು ಹೊರಗಡೆ ಹೋಗ್ತಾನೇ ಇದೆ. ಈ ದುಡ್ಡು ಹೊರಗಡೆ ಹೋಗ್ತಾನೇ ಇದೆ ಅನ್ನೋದಕ್ಕೆ ಒಂದು ಚಿಕ್ಕ ಐಡಿಯಾ ಹೇಳ್ತೀನಿ. It's not only foreigners what taking money, ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಲ್ಲ ಅಂತಿದ್ದಾರೆ. ಎರಡು ಎಕ್ಸಾಂಪಲ್, ಈಗ ನಾನು ನಿಮ್ಮ ಹತ್ರ ಹೇಳ್ದೆ ಟೈಟನ್ ಹಮಾಸ್ನ ತಗೊಂಡಿದ್ದಾರೆ ಅಂತ. ಎಲ್ಲ ಸಂತೋಷವಾಗಿದ್ರು ಕೂಡ ಅದು ಎಕ್ಸಿಕ್ಯೂಟಿವ್ ಆಗುವಂತ ಸಮಯದಲ್ಲಿ $282 ಮಿಲಿಯನ್ ಇಂಡಿಯಾದಿಂದಾನೇ ಹೊರದೇಶಕ್ಕೆ ಹೋಗುತ್ತೆ. That is, money is being invested outside India by Tatas. ಅದೇ ಥರ ಇದನ್ನು ಇನ್ನೂ ಡೀಟೇಲ್ ಆಗಿ ಆಮೇಲೆ ಮಾತಾಡ್ತೀನಿ. ನ್ಯಾಟ್ಕೋ ಫಾರ್ಮಾ 2,000 ಕೋಟಿನ ತಗೊಂಡೋಗಿ ಸೌತ್ ಆಫ್ರಿಕಾದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಈ ಇಂಡಿಯನ್ ಕಂಪನೀಸ್ ಜೊತೆ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ದಂಗೆ ಹೊರದೇಶದಲ್ಲಿ ಹೋಗಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಇಂಡಿಯಾದಲ್ಲಿ ಡಿಮ್ಯಾಂಡ್ ಇಲ್ಲ, ಅದೇನೇ ತುಂಬಾ ಪ್ರಾಬ್ಲಮ್ಮು. ಇವತ್ತು ನೆಸ್ಲೆ ನೋಡಿ, year on year Nestle profit 13% ಕಡಿಮೆ ಆಗಿವೆ. ಅದು ಮಾತ್ರ ಅಲ್ಲದೆ ರೆವೆನ್ಯೂ 5% ಮಾತ್ರ ಏರಿದೆ. ಅದನ್ನೇ ನಾವು ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಿದ್ರೆ ಪ್ರಾಫಿಟ್ಟು ಇಲ್ಲ, ರೆವೆನ್ಯೂನು ಇಲ್ಲ. ಇನ್ನೊಂದು ನಾನು ಇದ್ರಲ್ಲಿ ನೋಡಿದೆ, ಬಿಸ್ನೆಸ್ ಸ್ಟ್ಯಾಂಡರ್ಡ್ ಅಲ್ಲಿ ಕಾಲ್ಗೆ palm oil, tooth paste sales ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಟೂತ್ ಪೇಸ್ಟು, ಈ ಹಲ್ಲು ಪುಡಿ ಸೇಲ್ಸ್ ಎಲ್ಲ ಕಡಿಮೆ ಆಗುತ್ತೆ ಅಂತಂದ್ರೆ ಜನಗಳು ಈ ಪೇಸ್ಟನ್ನ ಬಿಟ್ಟು ಬೇವಿನ ಕಡ್ಡಿನ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಸೊ ಇದು ಲೋವರ್ ಲೆವೆಲ್ ಅಲ್ಲಿ ಭಯಂಕರ ಪೇನ್ ಪಾಯಿಂಟ್ ಇದೆ ಅಂತ ಅನ್ನೋದು ನಮಗೆ ಜನರಲ್ ಆಗಿ ನ್ಯೂಸ್ ಗೊತ್ತಾಗ್ತಾ ಇದೆ. ಸೊ ಈ ಪೇನ್ ಪಾಯಿಂಟೇ ಈ ಎಕಾನಮಿನ ಪುಷ್ ಮಾಡುವಂಥದ್ದು. ಅದೇ ಥರ one of the biggest online blocks between America and rest of the world and especially India, agriculture. ಫ್ರೀಯಾಗಿ ಇಂಡಿಯಾದಲ್ಲಿ ಅಗ್ರಿಕಲ್ಚರ್ ಇಂಪೋರ್ಟ್ ಮಾಡೋಣ ಅಂತ ಕೇಳ್ತಾ ಇದ್ದಾರೆ. ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಇಂಡಿಯಾ ಹೇಳಿದೆ. ಇದು ಒಂದು ದೊಡ್ಡ ರೆಡ್ ಲೈನ್. ಯಾಕೆ ಅಂತಂದ್ರೆ ಅವರು ಮಿಲ್ಕಿನ ಇಳಿಸಿದ್ರು ಅಂದ್ರೆ ನಮ್ಮ ಹಲವು ಬ್ರ್ಯಾಂಡ್ಗಳು ಕಾಣಿಸದೆ ಹೋಗ್ಬಿಡುತ್ತೆ. ಅದರಿಂದ ಈ ಇಂಡೋ US ಡೀಲಲ್ಲಿ ಅಗ್ರಿಕಲ್ಚರ್ನ ಸೇರಿಸಬಾರ್ದು ಅಂತ ಅನ್ನೋದು ಇಂಡಿಯಾದ ಗುರಿಯಾಗಿದೆ. ಗೋಲ್ಡು 22 ಕ್ಯಾರೆಟು ಇವತ್ತು ₹9,855 ಇದೆ. ನಿನ್ನೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಗೋಲ್ಡ್ ಬೆಲೆ ಕಡಿಮೆ ಆಗಿದೆ. ನಿನ್ನೆ ಅಮೇರಿಕಾದಲ್ಲೂ ಮಾರ್ಕೆಟ್ ಏರಿತ್ತು. ಹೇಗೆ ನಿಕ್ಕಿ ಏರಿತ್ತಾರ, ನಿನ್ನೆ ಶಾಂತಾರ ಒಳ್ಳೆ ರಿಸಲ್ಟ್ ಆಗಿ ಕೊಟ್ಟಿದ್ರಿಂದ, ಆ ಡೀಲು ಅವರಿಗೆ ಫೇವರಬಲ್ ಆಗಿ ಬಂದಿದ್ರಿಂದ ಒಂದು $34ನ ದಾಟಿ ಅಂಡ್ ಟೊಯೋಟಾ $192 ದಾಟಿ ಟ್ರೇಡ್ ಆಗ್ತಾ ಇತ್ತು. ಟ್ರೇಡರ್ಗಳಿಗೆ ತುಂಬ ಖುಷಿಯನ್ನು ಕೊಡುತ್ತೆ. ಅದು ಮಾತ್ರ ಅಲ್ಲದೆ ಗೂಗಲ್ಲು 18% ಏರಿದೆ ನೆಟ್ ಪ್ರಾಫಿಟ್ಟು. ಗೂಗಲ್ಲು ಟಕ್ಕಂತ 2% ಆಫ್ಟರ್ ಮಾರ್ಕೆಟ್ ಅವರ್ಸು ಏರಿದೆ. ನಾ ಹೇಳಿದ ಥರ ಈ ಮ್ಯಾಗ್ನಿಫಿಸೆಂಟ್ ಸೆವೆನ್ ಬಿನೇ S&P 500 ಇದೆ. Tesla one of this companies profit 16% ಕಡಿಮೆ ಆಗಿದೆ. ಅದರಲ್ಲಿ ಎಲಾನ್ ಏನು ಹೇಳಿದ್ದಾರೆ ಅಂದರೆ, ನಮ್ಮ ಪರ ಬ್ಯಾಡ್ ಬಿಲ್ಲಿಂದ ಅದರ ಪ್ರಾಫಿಟ್ಗೆ ಏಟ್ ಬೀಳುತ್ತೆ, ಈ ಟ್ಯಾಕ್ಸೇಷನ್ ಪ್ರಾಫಿಟ್ಗೆ ಏಟ್ ಬೀಳುತ್ತೆ, ನಿಯರ್ ಟೈಮಲ್ಲಿ ಲಾಟ್ ಆಫ್ ಪ್ರೆಷರ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ, ಆಟೋ ಸ್ಟಾಕ್ ಎಲ್ಲ ಇಂಡಿಯಾದಲ್ಲಿ ಹೈಯರ್ ಆಗಿದ್ರು ಕೂಡ ಓವರ್ ಆಲ್ ಆಗಿ ಎಲೆಕ್ಟ್ರಿಕ್ ಸೇಲ್ಸ್ ಪ್ರೆಷರ್ ಅಲ್ಲಿ ಇರುತ್ತೆ ಅನ್ನೋದನ್ನ ಟೆಸ್ಲಾ ಒಪ್ಕೊಂಡಿದ್ದಾರೆ. BYD ಅದ್ರ ಪಾಡಿಗದು ಗಿಲ್ಲಿ ತರ ಏರ್ತಾನೆ ಹೋಗ್ತಾ ಇದೆ. ಇವತ್ತು $110ಗಿಂತ ಮೇಲೇನೆ BYD trade ಆಗ್ತಾ ಇದೆ. ಇದೇನೆ ಜನರಲ್ ಆಗಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಇರುವಂತ ನ್ಯೂಸ್. ನಾವು ಸ್ಪೆಸಿಫಿಕ್ ಆಗಿ ಇವತ್ತು ನೋಡ್ಬೇಕಾಗಿರುವಂತದ್ದು ನ್ಯಾಟ್ಕೋ ಫಾರ್ಮಾ. ನ್ಯಾಟ್ಕೋ ಫಾರ್ಮಾ ಏನ್ ಮಾಡಿದ್ದಾರೆ ಅಂತಂದ್ರೆ, ಸೌತ್ ಆಫ್ರಿಕಾದಲ್ಲಿ 35%ಗೆ ಸ್ಟೇಕ್ ನ ತಗೊಂಡಿದ್ದಾರೆ. ಆ ಕಂಪನಿ ಆಫ್ರಿಕಾದಲ್ಲಿ ಜನರಿಕ್ ಡ್ರಗ್ಸ್, OTC drugs manufacturing ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆ ಗ್ರೂಪು ಪಬ್ಲಿಕ್ಲಿ ಲಿಸ್ಟೆಡ್ ಗ್ರೂಪು. ಮಿಕ್ಕಿರೋವಂಥದ್ದು South Africa's largest business Bidvest ಅನ್ನುವಂಥವ್ರು ತಗೊಂಡಿದ್ದಾರೆ. Together they own 100%. Bidvest ಏನು ಹೇಳಿದ್ದಾರೆ ಅಂತಂದರೆ, 2029ವರೆಗೂ ನಾವು ಮಾರೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ನಾವು ಯಾವತ್ತಾದರೂ ಮಾರಬೇಕು ಅಂತ ಅಂದ್ಕೊಂಡ್ರೆ ಫಸ್ಟ್ ರೈಟ್ ಆಫ್ ರಿಫ್ಯೂಸಲ್ನ ನಾಟ್ಕೋ ಫಾರ್ಮಾಗೆ ಕೊಡ್ತೀವಿ. 4,000 ಕೋಟಿ ಇದ್ದಿದ್ರಲ್ಲಿ 2,000 ಕೋಟಿನ ಇದಕ್ಕೆ ಕೊಟ್ಟಿದ್ದಾರೆ. ಸೊ ಇದು ಇವತ್ತು ನ್ಯಾಟ್ಕೋ ಫಾರ್ಮಾ 3% ಕರೆಕ್ಟ್ ಆಗಿದೆ. ಯಾಕೆ ಕರೆಕ್ಷನ್ನು? ಇದು ಪಾಸಿಟಿವ್ ನ್ಯೂಸ್ ಆನೆ ಅಂತ ನೀವು ಕೇಳ್ತೀರಾ. ಇವ್ರ ಬುಕ್ಸಲ್ಲಿ ಬರೋದಕ್ಕೆ ಅದು 3 ವರ್ಷ ಆಗುತ್ತೆ. 3 ವರ್ಷ ಆದಮೇಲೆ ಇವ್ರ ಬುಕ್ಸಲ್ಲಿ ಇವ್ರು ಎಂಟ್ರ್ ಮಾಡೋದಕ್ಕೆ ಆಗುತ್ತೆ. ಅದುವರೆಗೂ ಆಕ್ಸಿಲರಿ ಕಂಪನಿ ಅಂತ ಹಾಕಿ 35% ಆಫ್ ನೆಟ್ ಪ್ರಾಫಿಟ್ನ ಮಾತ್ರನೇ ಇವರ ಅಕೌಂಟಲ್ಲಿ ಇವರು ತೋರಿಸೋದಕ್ಕೆ ಆಗುತ್ತೆ. ಇದರಿಂದನೇ ಇವತ್ತು ರಿಸಲ್ಟ್ ಈ ಥರ ತೋರಿಸ್ತಾ ಇದೆ. ಬಟ್ ಆಫ್ರಿಕಾದಲ್ಲಿ ದೊಡ್ಡ ಪ್ಲೇಯರ್ ಇಂಡಿಯಾದಿಂದ ಯಾರು ಅಂತ ನೋಡಿದ್ರೆ, ಈ ಕಂಪನಿನ ಇವರು ನುಂಗಿದ್ರು ಅಂತ ಸಿಪ್ಲಾ ರೇಂಜ್ಗೆ ಹೋಗ್ತಾರೆ. ಮಿಕ್ಕಿರೋಂಥ 25%ನು ಬರ್ಡ್ ಹೌಸ್ ಗ್ರೂಪು ಇವ್ರಿಗೆ ಮಾಡ್ತೀವಿ, ಥರ್ಡ್ ಪಾರ್ಟಿ ಹತ್ರ ಮಾರೋದಿಲ್ಲ ಅಂತ ಅಗ್ರಿಮೆಂಟ್ಗೆ ಅವರು ಸೈನ್ ಮಾಡಿದ್ದಾರೆ.
ಅದರಿಂದ ಇದು ನ್ಯಾಟ್ಕೋ ಫಾರ್ಮಾಗೆ ಸೂಪರ್ ಡೀಲ್ ಅಂತ ನಾವು ಹೇಳ್ಬೋದು. ಅದಾದಮೇಲೆ ಡಾಕ್ಟರ್ ರೆಡ್ಡಿಯ ರಿಸಲ್ಟ್, ಪ್ರಾಫಿಟ್ಟು 2% ಮಾತ್ರ ಗ್ರೋತ್ ಆಗಿದೆ, ಅದು ಇಯರ್ ಆನ್ ಇಯರ್. ಅದೇ ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಂತ ನೋಡಿದ್ರೆ ಪ್ರಾಫಿಟ್ಟು ಕಡಿಮೆ ಆಗಿದೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ ಈ ಕ್ವಾರ್ಟರ್ ಅಲ್ಲಿ ರೆವೆಲ್ಮೆಂಟ್ ಸೇಲ್ಸು ಏಟ್ ತಿಂದಿದೆ. ಇವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಇಂಡಿಯಾದಲ್ಲೇ ಪ್ಯಾಟರ್ನು ಮಾರ್ಚ್ 2026 ಅಲ್ಲಿ ಮುಗಿಯತ್ತೆ. ನೋವೋ ನಾರ್ಡಿಸ್ಕ್ ಪ್ರಾಡಕ್ಟ್ ನ ನಾವು ರೆಡಿ ಮಾಡಿದೀವಿ. ನಾವು ನೆಕ್ಸ್ಟ್ ಇಯರ್ ಇಂದ 26 ಕಂಟ್ರಿನಲ್ಲಿ ಇದನ್ನ ಮಾರ್ತೀವಿ. ನಮಗೆ ಇದು ರೆಕಾರ್ಡ್ ಸೇಲ್ಸ್ ಕೊಡುತ್ತೆ. ಭವಿಷ್ಯದಲ್ಲಿ ಈ ತರ ಪ್ರಾಫಿಟ್ ಯಾವುದು ಕೊಡೋದಿಲ್ಲ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ನೋವೋ ನಾರ್ಡಿಸ್ಕ್ ನ ಸೆಮಿಗ್ಲುಟೈಟ್ ನ ಮಾಡೋದಕ್ಕೆ ಡಾಕ್ಟರ್ ರೆಡ್ಡಿ ರೆಡಿ ಆಗಿದ್ದಾರೆ. ನಮ್ಮ ಹತ್ರ 30 ಪ್ರಾಡಕ್ಟ್ ಗಿಂತ ಮೇಲೆ ಸೆಮಿಗ್ಲುಟೈಟ್ ರೆಡಿಯಾಗಿದೆ. ಯಾವ್ಯಾವ ಊರಲ್ಲಿ ಫಸ್ಟ್ ಪ್ಯಾಟರ್ನ್ ಹೋಗುತ್ತೋ ಆ ಊರಲ್ಲಿ ನಾವು ಇಳಿತೀವಿ. ಮೊದಲು ಈ ಬ್ರೆಜಿಲ್, ಟರ್ಕಿನಲ್ಲೇ ಫಸ್ಟ್ ಇಳಿತಾರೆ ಅಂತ ಅನ್ಕೋಬಹುದು. ಆಮೇಲೆ ಇಂಡಿಯಾದಲ್ಲಿ ಇಳಿಸ್ತೀವಿ. ಓವರ್ ಆಲ್ ಆಗಿ ವರ್ಲ್ಡ್ ಅಲ್ಲೇ 80 ಊರ್ಗಿಂತ ಜಾಸ್ತಿ ನಾವು ಇಳಿಸ್ತೀವಿ ಅಂತ ಹೇಳಿದ್ದಾರೆ. ಇವರು ಮೈಲಾನ್ ಜೊತೆ ಟೈಅಪ್ ಮಾಡಿ first 180 days, that is expired period ಒಳಗೆ ಮಾರೋದಕ್ಕೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಇದು ಮಾತ್ರ ಅಲ್ಲದೆ ಸನ್ ಫಾರ್ಮಾ, ಸಿಪ್ಲಾ ಕೂಡ ಈ ಸೆಮಿಗ್ಲೂಟೈಡ್ ಪ್ರಾಡಕ್ಟ್ ನ ಮಾಡ್ತಾರೆ ಅಂತ ಮಾತಾಡ್ಕೋತಾ ಇದ್ದಾರೆ. Next major growth driver for Doctor Reddy semaglutide products ಅಂತ ನಾವು ಅನ್ಕೋಬಹುದು. ಅದೇನೇ ಫ್ಯೂಚರ್ನ ಡಿಟರ್ಮಿನ್ ಮಾಡುತ್ತೆ. ಇವತ್ತಿನ ಥರ ಮಾರ್ಕೆಟ್ ಯಾವತ್ತೆಲ್ಲ ಕರೆಕ್ಟ್ ಆಗುತ್ತೋ ಆ ಸ್ಟಾಕ್ನ ನೀವು ಕನ್ಸಿಡರ್ ಮಾಡಿದ್ರಿ ಅಂತಂದರೆ ನಿಮಗೆ ಅದು ಪ್ರಾಫಿಟಬಲ್ ಆಗಿ ಇರುತ್ತೆ. ಈ ಕ್ವಾರ್ಟರಲ್ಲೇ ಮೂರು ಡ್ರಗ್ಗೆ ಜಾಯಿಂಟ್ ವೆಂಚರ್ ಹಾಕಿದ್ದಾರೆ. ಇದು ಮೂರು ಕ್ಯಾಶ್ ಅಟ್ರಾಕ್ಟಿವ್ ಆಗಿರುತ್ತೆ, ಹಾಗೆ ರಿಸಲ್ಟ್ನ ಚೆನ್ನಾಗಿ ಕೊಡುತ್ತೆ. ಇವತ್ತು ರಿಸಲ್ಟ್ ಬಂದ ಮೇಲೆ ಡಾಕ್ಟರ್ ರೆಡ್ಡಿ ಶೇರ್ಸ್ ಕೂಡ ಏರಿದೆ ಸರ್ಪ್ರೈಸಿಂಗ್ಲಿ. ಇನ್ಫೋಸಿಸ್ನ ರಿಸಲ್ಟ್ ಕೂಡ ಬಂದಿದೆ. ಟರ್ನ್ ಓವರು 6ರಿಂದ 7% ಅಷ್ಟೇ ಏರಿದೆ. ಪ್ರಾಫಿಟ್ಟು 9.5% ಏರಿದೆ. ಲೈಕ್ ಆಲ್ ಕಂಪನೀಸ್ ಇದರಲ್ಲೂ ಕಾಸ್ಟ್ ಕಟಿಂಗ್ ಮಾಡಿನೇ ಪ್ರಾಫಿಟ್ ತೋರಿಸಿದ್ದಾರೆ. ಈಗ ಸದ್ಯಕ್ಕೆ ಸರಿ ಕೊಡೋದಿಲ್ಲ, ವೆಯ್ಟ್ ಮಾಡ್ತಾರೆ. IT ಇಂಡಸ್ಟ್ರಿನಲ್ಲಿ ಸ್ಯಾಲ್ರಿ ಹೈಕ್ ಅನ್ನೋಂಥ ಮಾತೆ ಇಲ್ಲ ಅಂತ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದರಿಂದ ಇವರೇನೆ one of India's largest employers ಇಂದ ಕನ್ಸಂಪ್ಷನ್ ಬೂಸ್ಟು ಎಷ್ಟು ರೇಟ್ ಕಡಿಮೆ ಮಾಡಿದ್ರೂ ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗಲ್ಲ. ಅದರಿಂದ ಈ ಬೂಸ್ಟಿಂದ ಇಂಡಿಯಾ ಎಕನಾಮಿ ಬೂಸ್ಟ್ ಆಗಲ್ಲ. ವರ್ಲ್ಪೂಲು 51% ಸ್ಟೇಕ್ನ ಮಾರೋದಾಗಿ ಇದ್ದಾರೆ. ಅದರಲ್ಲಿ 20%ನ ಅವರು ರಿಟೈನ್ ಮಾಡೋದಾಗಿಯೂ 31%ಗೆ ಒಂದು ಸ್ಟ್ರಾಟಜಿಕ್ ಪಾರ್ಟ್ನರ್ನ ಹುಡುಕ್ತಾ ಇದ್ದಾರೆ. ವರ್ಲ್ಪೂಲು ಇಂಡಿಯಾದಲ್ಲಿ ರಿಸಲ್ಟ್ ಚೆನ್ನಾಗಿ ಕೊಟ್ಟಿದ್ರು ಕೂಡ ಅಮೆರಿಕಾದಲ್ಲಿ ಪ್ರಾಬ್ಲಮ್ ಇದೆ. ಅವರು ಇಂಡಿಯಾದಲ್ಲಿ ದೊಡ್ಡದಾಗಿ ಇನ್ವೆಸ್ಟ್ ಮಾಡಿಲ್ಲ. ಒಬ್ಬರೇ ಕಾಂಪೀಟ್ ಮಾಡೋಕ್ಕೆ ಆಗುತ್ತಾ ಅಂತ ಕೇಳಿದ್ರೆ ಆಗಲ್ಲ ಅಂತ ಈ UN body feel ಮಾಡ್ತಾ ಇದೆ. ಅಟ್ ಸಮ್ ಸ್ಟೇಜ್ ಬಜಾಜ್ ಥರ ಇವರು ಎಕ್ಸ್ಪೋರ್ಟ್ ಮಾಡ್ತಾರೆ ಅಂತ ನಾವು ನಂಬೋದು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತತ್ತಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.